ನಮ್ ಡೈರೆಕ್ಟರ್ ಸರ್ ಒಂದ್ ಮಾತು ಹೇಳಿದ್ರು, ಫಿಲಂ ಹೆಂಗೈತೆ ಅಂತ.
ಎಲ್ಲರೂ ಥಿಯೇಟರ್ಗೆ ಬಂದ್ ಫಿಲಿಂ ನೋಡಿ, ಆಮೇಲೆ ಪೈರಸಿನ ಎಂಟರ್ಟೈನ್ ಮಾಡಬೇಡಿ. ಆ ಏನು
ನೀವು ಮೇಲತ್ತು, ಏನು ಮೇಲತ್ತು.
ಬಾಸ್ ಇದಾರೆ, ಸ್ವಲ್ಪ ಚೆನ್ನಾಗಿದ್ದಾರೆ, ಆರಾಮಾಗಿ ಇದ್ದಾರೆ. ನಿಮ್ ನಿಮ್ ಪ್ರೀತಿ ಎಲ್ಲ ಹೋಗಿ ಹೇಳಿದಾಗ ತುಂಬಾ ಖುಷಿ ಪಡ್ತಾರೆ. ಅಂಡ್ ಹೀರೋಯಿನ್ ಅಂದ್ರೆ ತುಂಬಾ ಇಷ್ಟು ಇಷ್ಟು ಕೆಟ್ಟದ್ರಲ್ಲಿ ಒಂದ್ ಒಳ್ಳೇದ್ ನಡೀತಾ ಇದೆ ಅಂದ್ರೆ ಇದೆ ನಿಮ್ ಪ್ರೀತಿ ಮತ್ತೆ ನಿಮ್ ಸಪೋರ್ಟ್ ಅವ್ರವರೆಗೂ ತಲುಪಿದೆ. Thank you.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಹಾಗೆ ಮಂಡ್ಯದ ಎಲ್ಲ ದರ್ಶನ್ ಫ್ಯಾನ್ಸಿಗೂ ತೋರಿಸ್ತಿರೋ ಪ್ರೀತಿ ಮತ್ತೆ ಸಪೋರ್ಟ್ಗೆ ನಾವು ಸದಾ ಚಿರಋಣಿ. Thank you so much. ಎಲ್ಲರೂ ಫಿಲಿಂ ನೋಡಿ ಖುಷಿ ಪಡಿ.
ಒಂದ್ ನಿಮಿಷ. ಏಯ್, ಮಂಡ್ಯ ಮಂಡ್ಯ ಸೆಲೆಬ್ರಿಟಿಗಳಿಂದ ನಿಂತರೆ ನ್ಯಾಯಕ್ಕಾಗಿ ಏಳುವ ಒಮ್ಮತುಗೆ ಉಸಿರಿರುವವರೆಗೂ ಇರ್ತೀವಿ ನಿಮ್ಮಿಂದೆ.
Thank you, ತುಂಬಾ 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 thank you.